ಹಲೋ ಹಾಯ್ ಸ್ನೇಹಿತರೆ, ನಾನು ನಿಮ್ಮ ನವೀನ್ ಮಾತಾಡ್ತಾ ಇರೋದು. ನಾನಿವತ್ತು ಬಂದು ನಮ್ಮ ಊರಿನ ಗ್ರಾಮ ದೇವತೆ ವಿಡಿಯೋ ಮಾಡ್ತಾಯಿದ್ದೀನಿ. ಒಂದು ಚೌಡೇಶ್ವರಿ ಮತ್ತು ದೇವಮ್ಮನವರ ದೇವಸ್ಥಾನ. ಇದು ಊರಿಂದ ಸುಮಾರು ಒಂದು ಒಂದು ಅರ್ಧ ಕಿಲೋಮೀಟ್ರ್ ದೂರದಲ್ಲಿದೆ. ಮುಂಚೆ ಜಾತ್ರೆ ಆಗ್ತಾಯಿತ್ತು, ಅದು ನಿಂತು ಹೋಗಿದೆ. ನಿಂತು ಹೋಗಿ ಸುಮಾರು ಒಂದು ಇಪ್ಪತ್ತು ವರ್ಷ ಆಗಿದೆ. ಇದು ಸುಮಾರು ದೇವಸ್ಥಾನದ ಮುಂಭಾಗ ನೋಡಿ, ಇಲ್ಲಿ ಕಾಣ್ತಾ ಇದೆಯಲ್ಲ ಕಂಬ, ಇದರಲ್ಲಿ ಕೆತ್ತಿರುವ ಚಿತ್ರಗಳ ಆಧಾರದ ಮೇಲೆ ದೇವಸ್ಥಾನವು ಸುಮಾರು ಒಂದು ಕ್ರಿಸ್ತ ಶಕ ಸುಮಾರು ಒಂದು ಹದಿನೈದರಿಂದ ಹದಿನೇಳನೇ ಶತಮಾನದ ಕಾಲದ್ದು ಅಂತ ಅಂದಾಜಿಸ್ಬೋದು. ನೋಡಿ, ಇದೆ ಈ ಕಂಬಗಳ ಆಧಾರದ ಮೇಲೆ ಹದಿನೈದರಿಂದ ಹದಿನೇಳನೇ ಶತಮಾನ ಇರ್ಬೋದು ಅಂತ ಅಂದಾಜಿಸ್ಬೋದು. ಇದು ಗ್ರಾಮದ ಪ್ರಮುಖ ದೇವಸ್ಥಾನ ಆಗಿರುತ್ತೆ. ನೋಡಿ, ಗೋಪುರ ನೋಡ್ಬೋದು. ಇದು ಗ್ರಾಮದ ಜಾತ್ರೆ ನಡೆಯುತ್ತಿದ್ದಂತಹ ದೇವಸ್ಥಾನವಾಗಿದೆ. ದೇವಾಲಯವು ಗರ್ಭಗುಡಿಯನ್ನು ಹೊಂದಿದ್ದು ಚೌಡೇಶ್ವರಿ ದೇವಿಯ ಮೂರ್ತಿಯನ್ನು ಮೂರ್ತಿ ಇದೆ ಗರ್ಭಗುಡಿಯಲ್ಲಿ. ಮತ್ತು ಇದು ಜಾತ್ರೆ ಆಗ್ತಿದ್ದು ನೋಡಿ, ಫೋನ್ ನಂಬರ್ ಇದೆ ಪೂಜಾರಿ ಅವರು ಸಿದ್ದಪ್ಪ ಮತ್ತು ಶಿವಸ್ವಾಮಿ ಅಂದ್ಬಿಟ್ಟು. ಫೆಬ್ರವರಿ ತಿಂಗಳಲ್ಲಿ ಜಾತ್ರೆ ಆಗ್ತಿತ್ತು ಸ್ನೇಹಿತರೆ, ಇದು ಅದು ನಿಂತು ಹೋಗಿದೆ ಇವಾಗ. ಮತ್ತು ಇದೆಲ್ಲ ಜೀರ್ಣೋದ್ಧಾರ ಎಲ್ಲ ಬನ್ನಾರಿ ಅಮ್ಮನ್ ಶುಗರ್ ಫ್ಯಾಕ್ಟ್ರಿ ಅವ್ರ ಕಡೆಯಿಂದ ಗೋಪುರ, ಮುಂದ್ಗಡೆ ಗೋಪುರ ಮತ್ತು ಇದು ಮೇಲ್ಗಡೆ ಶೀಟೆಲ್ಲ ಮಾಡಿಸಿದ್ದಾರೆ. ದೇವಸ್ಥಾನ ಬಾಗಿಲು ಓಪನ್ ಮಾಡಿಲ್ಲ, ಮಾಡಿದ್ರೆ ಹೊರಗಡೆ ಎಲ್ಲ ವಿಡಿಯೋ ಮಾಡಿದೆ. ದೇವಸ್ಥಾನ ಹಿಂಗಿದೆ ಹೊರಗಡೆ. ಈ ದೇವಸ್ಥಾನದಲ್ಲಿ ಜಾತ್ರೆ ಆಗ್ತಾ ಇತ್ತು. ಈ ಕಡೆ ಒಂದು ಗೋಪುರ ಇದೆ, ಅದೇ ಗರ್ಭಗುಡಿ. ಅಲ್ಲಿ ನೋಡಿ ಕಾಣ್ತಾ ಇದೆ ಅಲ್ಲೇ.
ಗೋಪುರ ಗುಡಿ ಇದು ಮುಂದೆ ಎಂಟ್ರೆನ್ಸ್ ಗೋಪುರ, ಮುಂದೆ ಗೋಪುರ, ಅದು ಹಿಂದ್ಗಡೆ.